ನನಗಾಗಿರುವಂತಹ ಹೆಣದ ಅಕ್ಕಿಯನ್ನಾದರೂ ಬಿಟ್ಟರು, ಆದರೆ ಹೆಣದ ಬಟ್ಟೆ ಹಾಗೂ ರೊಕ್ಕವನ್ನು ಬಿಡುವಂತಿಲ್ಲ. ನನ್ನ ಮಗನಿಗಾಗಿ ಒಂದು ದಿವಸ ಉಪವಾಸವಾದರೂ ಕುಳಿತೇನು ನಾನು ಉಣ್ಣದೆ. ಆದರೆ ಆದಷ್ಟು ಬೇಗನೆ ಹೋಗು, ಯಾರಲ್ಲಾದರೂ ಕಾಡಿ ಬೇಡಿಯಾದರೂ ಒಂದು ರೊಕ್ಕ, ಆಮೇಲೆ ಹೆಣದ ಬಟ್ಟೆ, ಇದನ್ನು ತೆಗೆದುಕೊಂಡು ಬಾ, ಜೊತೆಯಾಗಿ ಹೆಣ ಸುಡೋಣ.
ಹೋಗುತ್ತೇನೆ ಸತ್ಯ, ಆದರೆ ಅಷ್ಟರವರೆಗೆ ಮಗ.
ಹೋಗು. ಇಲ್ಲಿಯವರೆಗೂ ಹೆಣ ಬಂದ ಮೇಲೆ ಮಗನದ್ದೆಂದಲ್ಲ, ಯಾವನದ್ದೇ ಇರಲಿ, ಹೆಣ ಕೊಳೆಯದಂತೆ, ನರಿನಾಯಿಗಳು ತಿನ್ನದಂತೆ ಅದನ್ನು ರಕ್ಷಿಸುವಂತಹ ಹೊಣೆ ನನಗೆ.
ನಿಮ್ಮ ಮಾತನ್ನು ಉಳಿಸುವುದಕ್ಕೆ ಬೇಕಾಗಿ ನನ್ನ ಪ್ರಯತ್ನವನ್ನು ನಾನು ಮಾಡುತ್ತೇನೆ.
ಹೋಗು ಹೋಗು.
ಅಯ್ಯ, ಒಡೆಯರ ಅಪ್ಪಣೆಯಾಗಿದೆ.
ಆ
ಮಕ್ಕಳನ್ನು ಮುರಿದು ತಿನ್ನುವಂತಹ ಹೆಣ್ಣು ಮಾರಿಯೊಂದು ಊರನ್ನು ಪ್ರವೇಶ ಮಾಡಿದೆ.
ಆಹಾ
ಹಿಂದೆ ಮುಂದೆ ನೋಡಬೇಡ, ಅವಳ ತಲೆ ಕಡಿ.
ಮಾರಿ,
ಶಿರವಲಿಯ ಬೀಳಲು ಒಡೆಯ ಎನ್ನಲು ಮೆರೆವ ಮಾರಿಯಲ್ಲಿ ಚೈತನ್ಯವು ಭೂಮಿ ಬಗೆಯ ಸರಸಿಜೋದ್ಭವ ಎನ್ನ ಪಣೆಯು ಒಲಿದನೆ ಸರಸಿಜೋದ್ಭವ ಎನ್ನ ಪಣೆಯು ಒಲಿದನೆ ತಾಗಿರಿದಲ್ಲಿ ಮರುಗುತ್ತಲೇ ಭೂಮಿ
ಇನ್ನೂ ನನ್ನ ದೇಹದಿಂದ ಪ್ರಾಣ ಪಕ್ಷಿ ಹಾರಿ ಹೋಗಲಿಲ್ಲ. ಯಾಕೆ ಉಳಿದಿದೆ ಅಂತ ಅರ್ಥವಾಗುವುದು. ಒಡೆಯನ ಆಜ್ಞೆ ಈಗ. ಮಾರಿಯೊಬ್ಬಳು ಬೀದಿಯಲ್ಲಿ ಕಂಡ ಕಂಡ ಮಕ್ಕಳನ್ನು ಮುರಿದು ಮುಕ್ಕುತ್ತಿದ್ದಾಳೆ, ಸ್ಮಶಾನದತ್ತ ಬರುತ್ತಾ ಇದ್ದಾಳೆ. ವೀರಬಾಹುಕನಾದಂತಹ ನನ್ನ ಆಜ್ಞೆ, ಅವಳು ಸ್ಮಶಾನ ಪ್ರವೇಶ ಮಾಡಿದಾಗಲೇ ಅವಳ ತಲೆಯನ್ನು ಕಡಿದು ಚೆಲ್ಲು. ಒಡೆಯನ ಆಜ್ಞೆ ಶಿರೋಧಾರ್ಯ ನನಗೆ. ಸತ್ತವರನ್ನು ಸುಡುವ ಕಾಯಕದಲ್ಲಿ ತೊಡಗಿದ್ದೆ ಇದುವರೆಗೆ. ಈಗ ಜೀವಂತ ಇರುವವಳನ್ನು ಕೊಲ್ಲಬೇಕಾದಂತಹ ಕಾಯಕ. ಆಗಲಿ ಆಗಲಿ ನೋಡು.
ಹರಿಯೇ ಶ್ರೀ
ಅರ್ಥವಾಯಿತು ನನಗೆ, ಅರ್ಥವಾಯಿತು.
ಏನು
ದೂರು ಬಂದಿದೆ ನಿನ್ನ ಬಗ್ಗೆ.
ನನ್ನ ಬಗೆಯಾಗಿ
ಮೃತ್ಯು ಮಾರಿ ಒಬ್ಬಳು ಮಕ್ಕಳನ್ನು ಮುರಿದು ಮುಕ್ಕುತ್ತಿದ್ದಾಳೆ. ಕಾಶಿರಾಜ ನನ್ನ ಒಡೆಯನಿಗೆ ಹೇಳಿ ಆ ಒಡೆಯ ನನಗೆ ಆಜ್ಞೆ ಮಾಡಿದ್ದಾನೆ, ಆ ಮಾರಿಯನ್ನು ಕೊಂದು ಮುಗಿಸು ಎಂಬ ಹಾಗೆ.
ಆ ಏನಿದೆ? ಆ
ಕಟುಕನಾದ ನಾನು ಅದು ಖಡ್ಗವನ್ನು ಹಿಡಿದು ಸಿದ್ಧನಾಗಿದ್ದೇನೆ ಆ ಕಾಯಕ್ಕಾಗಿ, ಒಡೆಯನ ಆಜ್ಞೆ ಪಾಲಿಸುವುದಕ್ಕಾಗಿ. ಮರಣಕ್ಕೆ ಸಿದ್ಧಳಾಗು. ಸಿದ್ಧಳಾಗುವುದಕ್ಕೆ ಮೊದಲು ನಿನ್ನ ಕೊನೆಯ ಬಯಕೆ, ಕೊನೆಯ ಪ್ರಾರ್ಥನೆ ಏನಾದರೂ ಇದ್ದರೆ ಮಾಡಿ ಪೂರೈಸು.
ಏನು ಕೊನೆಯ ಪ್ರಾರ್ಥನೆಗೆ ಅವಕಾಶ.
ಆ
ಬಲಿದ ಪದ್ಮಾಸನವನ್ನು ಮುಗಿದಕ್ಷಿ ಮುಚ್ಚಿದ ಜಡಿ ಗುರು ಶಿವನ ನಿರ್ಮಲ
ಸ್ವಾಮಿಯೇ, ಸೂರ್ಯವಂಶವನ್ನು ಬೆಳಗುವುದಕ್ಕೆ ಬೇಕಾಗಿ ಸದಾ
ಶಿವನ ನಿರ್ಮಲ ರೂಪವೇ ಮೇಲ ತಿರುಗಿ ಭೂತಂತ್ರ ಕಲಿ ಹರಿಶ್ಚಂದ್ರರಾಯ ಸತ್ಯವಿರಸಿ ಬಾಳಲೆ, ಕಲಿ ಹರಿಶ್ಚಂದ್ರರಾಯ ಸತ್ಯವಿರಸಿ ಬಾಳಲಿ, ಮಗ ಮುಕ್ತನಾಗಲಿ
ಮುಕ್ತನಾಗಲಿ,
ಮಂತ್ರಿ ನೆನೆದುದಾಗಲಿ
ನೆನೆದುದಾಗಲಿ,
ವಿಶ್ವಾಮಿತ್ರ ನಿತ್ಯವಾಗಲಿ,
ನಿತ್ಯವಾಗ
ರಾಜ್ಯದೊಡೆಯ ವಿಶ್ವಾಮಿತ್ರ ನಿತ್ಯವಾಗಲಿ, ಹರಕೆ ಹೊಡೆ ಹರಕೆ ಹೊಡೆ ಎಂದಳು.
ನಿತ್ಯವಾಗಲಿ.
ಶಿವನ ನಿರ್ಮಲ ರೂಪ ನೆನೆದು
ಸ್ವಾಮಿಯೇ, ಈ ಲೋಕದಲ್ಲಿ ಯಾವುದೇ ಒಂದು ತಪ್ಪನ್ನು ಮಾಡಿದವನಿಗೂ ಮರಣದಂಡನೆ ಎನ್ನುವಂತಹ ಶಿಕ್ಷೆಯನ್ನು ಕೊಡುವಂತಹ ವೇಳೆಯಲ್ಲಿ ಕೊನೆಯ ಆಸೆಯನ್ನು ಕೇಳಿಕೊಳ್ಳುತ್ತಾರೆ. ನನ್ನ ಜೀವನದಲ್ಲಿ ಕೊನೆಯ ಆಸೆ ಎನ್ನುವುದು ಒಂದೇ ಒಂದು. ಯಾವುದು? ನನ್ನವರಿಗೆ ಬೇಕಾಗಿ ಇಷ್ಟರವರೆಗೆ ನಾನು ಶ್ರಮಿಸಿಕೊಂಡು ಬಂದಂತಹ ದಾರಿ ಒಂದೇ ದೇವರೇ, ದಾರಿ ಒಂದೇ. ಅದಕ್ಕಾಗಿ ಪದ್ಮಾಸನವನ್ನು ಬಲಿದು ಕುಳಿತುಕೊಂಡಿದ್ದೇನೆ. ನಮ್ಮ ಸೂರ್ಯವಂಶವನ್ನು ಬೆಳಗುವುದಕ್ಕೆ ಸದಾ ಶ್ರಮಿಸುತ್ತಿರುವಂತಹ ವಶಿಷ್ಠರನ್ನು ಮನಸಾರೆ ಧ್ಯಾನಿಸಿಕೊಂಡವಳು ನಾನು. ಆ ಬಳಿಕ ಸೂರ್ಯಚಂದ್ರಾದಿಗಳು ಇವರನ್ನು ನೆನೆದುಕೊಂಡಿದ್ದೇನೆ. ಕಾಶಿ ವಿಶ್ವನಾಥನ ಕ್ಷೇತ್ರದಲ್ಲಿದ್ದೇವೆ ನಾವು. ಕೋಮಲವಾದಂತಹ ಸ್ವಾಮಿಯನ್ನು ಮನಸಾರೆ ಧ್ಯಾನಿಸಿಕೊಂಡವಳು ನಾನು. ನನ್ನ ಮನದ ವಾಂಛೆ ಇಷ್ಟೇ, ಕಲಿ ಹರಿಶ್ಚಂದ್ರ ಭೂಪತಿಗಳು ಅವರ ಸತ್ಯ ಶಾಶ್ವತವಾಗಿ ಮೆರೆಯಲಿ. ನನ್ನ ಮಗ ಲೋಹಿತಾಶ್ವನಿಗೆ ಮುಕ್ತಿ ದೊರೆಯಲಿ, ಮಂತ್ರಿ ನೆನೆದುದಾಗಲಿ. ದರೆಯದ ಒಡೆಯನಾದಂತಹ ವಿಶ್ವಾಮಿತ್ರರು ನಿತ್ಯವಾಗಲಿ. ಹರಿಕೆ ಹೊಡಿ ಹೊಡಿ ಹೊಡಿ.
ಚಂದ್ರಮತಿ,
ಸ್ವಾಮಿ,
ಎಂಥ ಅಮೋಘವಾದ ಹರಕೆ ನಿನ್ನದು.
ಹ್ಮ್
ನಿನ್ನ ಕಾಯ ಅಳಿಯುವುದಕ್ಕೆ ಸಿದ್ಧವಾಗಿದ್ದರೂ ನೀನು ಕೇಳಿಕೊಂಡ ಪ್ರಾರ್ಥನೆ ಲೋಕ ಮೆಚ್ಚುವಂಥದ್ದು.
ಹ್ಮ್
ಯಾವ ವಿಶ್ವಾಮಿತ್ರ ಮುನಿಗಳಿಗೆ ಕೊಟ್ಟಂತಹ ಪುರ ಅವರಿಗೆ ಅಧಿಕಾರ ನಿತ್ಯವಾಗಿರಲಿ, ಮಂತ್ರಿ ನೆನೆದುದಾಗಲಿ.
ಹ್ಮ್
ಮಗನಲ್ಲಿ ಯಾವುದೇ ದೋಷವಿಲ್ಲದೆ ಅವನು ಮುಕ್ತನಾಗಲಿ, ಮುಕ್ತಿಯನ್ನು ಹೊಂದಲಿ.
ನಿಜ
ಶಿವನ ನಿರ್ಮಲ ರೂಪ ಚಿತ್ತದಲ್ಲಿ ಲೋಕಲೋಕದ ತಾರೆಗಳೆಲ್ಲ ಇದಕ್ಕೆ ಸಾಕ್ಷಿಯಾಗಿರಲಿ ಎಂಬ ಹಾಗೆ ಹೇಳಿದೆಯಲ್ಲ,
ಸತ್ಯ.
ಎಂತಹ ಪರೀಕ್ಷೆ ಇದು! ಲೋಕದ ಧರ್ಮವನ್ನು ಸಾಧಿಸುವಂತಹ ತ್ರಿಮೂರ್ತಿಗಳೇ, ಓ ಹರಿಹರ ಬ್ರಹ್ಮರೇ, ನಿಮ್ಮ ಚಿತ್ತಕ್ಕೂ ಇದು ವೇದ್ಯವಾಯಿತು. ಸತ್ಯವೇ ನೀವೆಂದು ಭಾವಿಸಿ ನಾನು ಆರಾಧನೆಗೆ ತೊಡಗಿದೆ ಅಂತಾದ್ರೆ ನನ್ನಂತವನಿಗೆ ಯಾಕೆ ಈ ರೀತಿಯ ಪರಿಭವ? ಕೊರಳಿಗೆ ಯಾವ ಕೈಗಳಿಂದ ಮಾಂಗಲ್ಯವನ್ನು ಕಟ್ಟಿದ್ದೇನೆಯೋ ಅಂತಹ ಸತ್ಯನ್ನು ನನ್ನ ಕೈಗಳಿಂದಲೇ ಕಡಿದು ಚೆಲ್ಲಬೇಕಾದಂತಹ ಸ್ಥಿತಿ ಬಂದು ಹೋಯಿತಲ್ಲ ನನಗೆ. ಇದು ನಿಮ್ಮ ಚಿತ್ತಕ್ಕೂ ವೇದ್ಯವಾಯಿತೇ ತ್ರಿಮೂರ್ತಿಗಳೇ? ದೇವರು ಮೆಚ್ಚುವಂತೆ ವ್ಯವಹರಿಸಬೇಕು ಅಂತ ಒಂದು ಮಾತಿದೆ. ನಿಮಗೆ ಮೆಚ್ಚುಗೆ ಆಯಿತು ಅಂತಾದ್ರೆ ಇದು ಕಡಿದುರುಳಿಸುವುದಕ್ಕೆ ನಾನು ಸಿದ್ಧನಿದ್ದೇನೆ, ನಾನು ಸಿದ್ಧನಿದ್ದೇನೆ. ನನಗೆ ವೀರಬಾಹುಕನ ಆಜ್ಞೆ, ನನಗವನೇ ಯಜಮಾನ, ನನಗವನೇ ಅನ್ನದಾತ. ಹಾಗಾಗಿ ಈ ಕಾರ್ಯವನ್ನು ಮಾಡಿ ಪೂರೈಸುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಸ್ವಾಮಿ, ಸಂಬಂಧವನ್ನು ನೆನಪಿಸಿಕೊಳ್ಳಬೇಡಿ. ಸತ್ಯದಿದ್ರಲ್ಲಿ ಯಾವುದು ಸಂಬಂಧ ಇಲ್ಲ ದೇವರೇ, ಯಾವ ಸಂಬಂಧವೂ ಇಲ್ಲ.
ನಾನು ಸತ್ಯದ ಆರಾಧಕ.
ಸತ್ಯದೊಡೆಯನಾಗಿ ನೀವು ಮೆರೆಯಬೇಕು.
ನಾನು ಸತ್ಯವೇ ಶಿವನೆಂದು ತಿಳಿದವನು, ಶಿವನೇ ಸತ್ಯವೆಂದು ತಿಳಿದವನು.
ನಿಮ್ಮ ಸತ್ಯದ ಎದುರಲ್ಲಿ ನನಗೊಂದು ಶಾಶ್ವತದ ಮುಕ್ತಿ. ಪತಿವ್ರತೆಯಾಗಿ ನಾನು ಮುತ್ತೈದೆಯಾಗಿ ಸಾಯುತ್ತೇನೆ ದೇವರೇ, ಮುತ್ತೈದೆಯಾಗಿ ಸಾಯುತ್ತೇನೆ ನಿಮ್ಮ ಕಾಲಬುಡದಲ್ಲಿ.
ಇದು ಇದು ಒಡೆಯನ ಆಜ್ಞೆಯನ್ನು ಪಾಲಿಸುವುದಕ್ಕೆ ಸಿದ್ಧನಾಗಿದ್ದೇನೆ. ಅಣಿಯಾಗು ಹರ ಹರ ಮಹಾದೇವ. ಆಗುವುದಿಲ್ವೇ? ಆಗುವುದಿಲ್ವೇ? ನನ್ನಿಂದ ಆಗುವುದಿಲ್ವೇ? ಸಾಧ್ಯ ಇಲ್ವೇ?
ಈ ಸಮಯದಲ್ಲಿ ನೀವು ಧೃತಿ ಕೆಟ್ಟಿರಿ ಅಂತಾದ್ರೆ ನಮಗೆ ಸಮಾಧಾನವನ್ನು ಹೇಳುವವರು ಯಾರು ಇಲ್ಲ.
ಅಪರಾಧವನ್ನೇ ಸಗಿಯು ಬದುಕಿದ್ರು ಅವರು ಲೋಕದಲ್ಲಿ ಎಷ್ಟು ಮಂದಿಗಳಿಲ್ಲ. ನಿರಪರಾಧಿಯಾದಂತಹ ನಿನ್ನನ್ನು ತಿಳಿದು ತಿಳಿದು ನಾನಿದು ಕೊಲ್ಲುವುದಕ್ಕೆ ಮುಂದಾಗಿದ್ದೇನೆ ಅಂದರೆ ನನ್ನ ಚಿತ್ತ ಒಪ್ಪುವುದಿಲ್ವೇ?
ಇಲ್ಲ ದೇವರೇ,
ನನ್ನಿಂದ ಸಾಧ್ಯ ಇಲ್ಲ ಚಿನ್ನ.
ದೇವರೇ, ನಿಮ್ಮಿಂದ ಸಾಧ್ಯ ಇಲ್ಲದಾಗಿ ನೀವು ಹಿಂಜರಿದಿರಿ ಅಂತಾದ್ರೆ ನೀವು ವಚನ ಭ್ರಷ್ಟರಾಗುತ್ತೀರಿ ದೇವರೇ. ನಿಮ್ಮ ಸತ್ಯಕ್ಕೆ ಎಲ್ಲಿದೆ ಬೆಲೆ, ಎಲ್ಲಿದೆ ಬೆಲೆ, ಎಲ್ಲಿದೆ ನ್ಯಾಯ?
ಅಯೋಧ್ಯೆಯಿಂದ ಕಾಶಿವರೆಗೂ ನಾನು ಬಂದುದು ಸತ್ಯದ ಹಾದಿಯಲ್ಲಿ.
ಹೌದು,
ಸತ್ಯ ಸತ್ಯ ಒಂದೇ ನಿತ್ಯವಾಗಿರಲಿ, ಧರ್ಮವೇ ಶಾಶ್ವತವಾಗಿರಲಿ. ಸರಿ ಸರಿ ಹರಕೆ.
ದೇವರಲ್ಲ.
ಹರ ಹರ ಮಹಾದೇವ ಶಂಭೋ.
ರಾಜ ಹರಿಶ್ಚಂದ್ರ, ಸತಿಯ ತಲೆಯನ್ನು ಕಡಿಯುವುದು ಸರಿಯಲ್ಲ.
ಸ್ವಾಮಿ, ಆ
ನಿನ್ನ ಸತ್ಯಧರ್ಮಕ್ಕೆ ನಾನು ಮೆಚ್ಚಿದವನಿದ್ದೇನೆ.
ನೀನು ಲೋಕಪಾಲಕನಾಗಿರಬಹುದು, ಲಯಕಾರಕನಾಗಿರಬಹುದು ತಂದೆ, ಆದರೆ ನಾನು ಋಣಮುಕ್ತನಾಗುವುದಕ್ಕೆ ಕಾರಣನಾದವನು ವೀರಬಾಹುಕ.
ಹ್ಮ್ ಆ ಹ್ಮ್
ನನಗೆ ಅನ್ನವನ್ನು ಬಟ್ಟೆಯನ್ನು ಕೊಟ್ಟು ನನ್ನನ್ನು ಬದುಕಿರುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ನನ್ನ ಒಡೆಯನ ಮಾತಿಗಾಗಿ ಇವಳ ಶಿರ ಕಡಿಯುವುದಕ್ಕೆ ನಾನು ಮುಂದಾದೆ.
ಹ್ಮ್ ಆ
ತಡೆದೆಯಲ್ಲ ಪ್ರಭು, ನಾನು ಕರ್ತವ್ಯದಿಂದ ಚ್ಯುತನಾಗಲಿಲ್ಲವೇ ಸ್ವಾಮಿ?
ಹ್ಮ್ ಆಗಲಿಲ್ಲ ಮಗು.
ಹಾ
ಅಂದು ನೀನು ಕೈಗೊಂಡಂತಹ ಶಪಥದಂತೆ ನಿನ್ನ ಸತ್ಯದಂತೆ ನೀನು ನಡೆದುಕೊಂಡವನಿದ್ದಿ.
ಹಾ ಹ್ಮ್ ಹಾ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ಮುಕ್ಕೋಟಿ ದೇವತೆಗಳು ಮೂರು ಮೂರ್ತಿಗಳ ಸಾನ್ನಿಧ್ಯದಲ್ಲಿ ಪರಮೇಶ್ವರ ದೇವರು ಹೇಳುವಂತಹ ಮಾತು, ರಾಜ ಹರಿಶ್ಚಂದ್ರನಾದಂತಹ ನೀನು ಸತ್ಯವನ್ನು ಉಳಿಸಿಕೊಂಡ ಕಾರಣ ಇಂದಿನಿಂದ ನೀನು Sathya Harischandra, Sathya Harischandra, Sathya Harischandra.
ಹಾ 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 ಪ್ರಭು, ದೇವದೇವನಾದವನು ನೀನು.
ಹ್ಮ್
ಸತ್ಯವೇ ಶಿವ, ಶಿವನೇ ಸತ್ಯ ಅಂತ ನಂಬಿದವನು ನಾನು.
ಆ
ಸತ್ಯ ಹೇಳುವ ಬ್ರಾಹ್ಮಣನಾದರೂ ಅವನು ಹೊಲೆಯ.
ಹ್ಮ್
ಸತ್ಯ ಹೇಳುವ ಬ್ರಾಹ್ಮಣನಾದರೂ ಅವನು ಬ್ರಾಹ್ಮಣ.
ಆ
ಸುಳ್ಳನ್ನು ಹೇಳುವ ಬ್ರಾಹ್ಮಣನಾದರೂ ಅವನು ಹೊಲೆಯ.
ಹ್ಮ್
ಸತ್ಯವನ್ನು ಹೇಳುವ ಹೊಲೆಯನಾದರೂ ಅವನು ಬ್ರಾಹ್ಮಣ ಅಂತ ಪರಿಗರಿಸ ಪರಿಹರಿಸಲ್ಪಟ್ಟ ಪರಿಗ ಪರಿಗ್ರಹಿಸಲ್ಪಟ್ಟಿದೆ.
ಆ ಹ್ಮ್
ಹಾಗಿರುವಲ್ಲಿ ಸತ್ಯಮೂರ್ತಿಯಾದಂತಹ ನಿನ್ನ ಆರಾಧನೆಯನ್ನು ಮಾಡಿದ ಆ ಫಲರೂಪವಾದಂತಹ ಪ್ರತ್ಯಕ್ಷತೆ ಈ ಕಾಲದಲ್ಲಿ ಪ್ರಸನ್ನತೆ ದೊರಕಿದೆ ಅಂತಾದರೆ ಸಂತೋಷವಾಯಿತು ಪ್ರಭು.
ಹ್ಮ್ ಆ ಹ್ಮ್
ಏನು ದೊರಕಿದರೆ ಏನು ಪ್ರಯೋಜನ ಹೇಳು?
ಆ
ಈ ಕಾಲಕ್ಕೆ ಸತಿಸುತರನ್ನು ನಾನು ಮಾರಿದೆ.
ಹ್ಮ್ ಹ್ಮ್
ಜೀವನದುದ್ದಕ್ಕೂ ಅವರನ್ನು ರಕ್ಷಿಸಬೇಕಾದಂತಹ ನಾನು ನನ್ನ ಮಾತನ್ನು ಉಳಿಸುವುದಕ್ಕಾಗಿ ಒಬ್ಬ ಬ್ರಾಹ್ಮಣನಿಗೆ ಮಾರಿಬಿಟ್ಟನಲ್ಲ ಪ್ರಭು, ತಪ್ಪಲ್ವೇ ಅದು?
ಹಾ ಆ ಸೋಲು ಬಂದಾಗ ಎಲ್ಲವೂ ಸೋತು ಹೋಗುತ್ತದೆ.
ನಾನು
ಹಾಗೆಂಬುದಾಗಿ ದೇವರೇ ಒಲಿದು ಬಂದು ರಕ್ಷಣೆಯನ್ನು ಕೊಡ್ತಾ ಇದ್ದೇನಲ್ಲ.
ಆದರೆ ಈ ಕಾಲಕ್ಕೆ ವಿಶ್ವಾಮಿತ್ರ ಮುನಿಗಳಿಗೆ ನಾಡನ್ನೇ ಸಮರ್ಪಿಸಿದ್ದೇನೆ.
ಹ್ಮ್
ನೀನು ಹೊಗಳಿದರೂ ನಾನು ಇಲ್ಲಿಯೇ ಉಳಿಬೇಕಷ್ಟೇ.
ಆ
ಅವರು ಬಂದು ಏನಾದರೂ ಹೇಳಿದ್ರೆ ಒಂದು ವಿಶ್ವಾಸ ಬಂದಿತು ನನಗೆ.
ಹೇಳುವವರು ಹೇಳಿದರೆ ಕೇಳುತ್ತೀಯಾ? ಗುರುಗಳೇ ಬರ್ತಾ ಇದ್ದಾರೆ.
ಹರಿಶ್ಚಂದ್ರ, ಏಳಯ್ಯವೇ, ವರ್ತಮಾನದ ವಿದ್ಯಮಾನಗಳನ್ನೆಲ್ಲ ನಾನೂ ಗಮನಿಸುತ್ತಿದ್ದವ.
ಹ್ಮ್
ಮನಸ್ಸಿಗೆ ಹಿತವಾಯಿತು ನಿನ್ನ ನಡೆಯನ್ನು ಕಂಡು.
ಹ್ಮ್ ಓಹೋ.
ಕಾಲಕ್ಕೆ ಸನ್ನೆಯಾಗಿ, ಕರ್ಮಕ್ಕೆ ಸಾಕ್ಷಿಯಾಗಿ, ಕರ್ತವ್ಯ ನಿಷ್ಠನಾಗಿದ್ರೆ ಅವ ಸೂರ್ಯದೇವ, ಲೋಕ ಬಾಂಧವನೆನಿಸಿಕೊಂಡವ.
ಹ್ಮ್ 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 ಹಾ.
ಅವನೇ ನಿನ್ನ ವಂಶದ ಮೂಲ ಪುರುಷ.
ಹ್ಮ್ ಹ್ಮ್
ಅವನಿಂದ ಮನು. ಮನುಷ್ಯನೊಬ್ಬ ಹೇಗೆ ಬದುಕಬೇಕು ಅನ್ನುವುದನ್ನು ತೋರಿಸಿಕೊಟ್ಟವ.
ಹಾ.
ಆ ನಂತರ ಯಾರೆಲ್ಲ ಅಯೋಧ್ಯೆಯಲ್ಲಿ ಸೂರ್ಯವಂಶೀಯರು ಆಳಿದ್ರೋ ಬೆಳಗಿದ್ರೋ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ತ್ಯಾಗಶೀಲರಾಗಿ, ಧರ್ಮಬೀರುಗಳಾಗಿ, ರಣಾಗ್ರೇಸರಾಗಿ, ಪ್ರಪಂಚದ ಪ್ರತಿಯೊಬ್ಬರಿಗೂ ಆದರ್ಶರಾಗಿ ಮೆರೆದದ್ದನ್ನು ನಾನು ಕಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದೇ ವಂಶದಲ್ಲಿ ಹುಟ್ಟಿದವ ನೀನು.
ಹ್ಮ್
ಬದುಕಿನ ಉದ್ದಕ್ಕೂ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಇದಿರಾದರೂ ಸತ್ಯಕ್ಕೆ ಬದ್ಧನಾದವ ನೀನು.
ಹ್ಮ್ ಸ್ವಾಮಿ,
ಸತ್ಯದ ಪಥದಲ್ಲಿ ಸದಾ ನಡೆದೆ, ಸತ್ಯಕ್ಕಾಗಿ ಹೋರಾಟವನ್ನು ತೋರಿಸಿದೆ.
ಹ್ಮ್ ಹ್ಮ್
ನೀನೇ ಹರಿಶ್ಚಂದ್ರ, Sathya Harischandra.
ಹ್ಮ್
ಅಷ್ಟೇ ಅಲ್ಲವಪ್ಪ, ನಿನ್ನನ್ನು ಪರೀಕ್ಷಿಸುವಲ್ಲಿ
ಪ್ರಶಸ್ತಿ ಏನೋ ಸರಿ ತಂದೆ, ಆದರೆ ನಾನು ಹೆಂಡತಿ ಮಕ್ಕಳನ್ನು ವಿಕ್ರಯಿಸಿ ಬಿಟ್ನಲ್ಲ.
ನಿನ್ನನ್ನು ಪರೀಕ್ಷಿಸುವಲ್ಲಿ ನಾನೇನೋ ಬಗೆ ಬಗೆಯ ಬಗೆ ಬಗೆಯ ಯಾತನೆಗಳನ್ನು ಕೊಟ್ಟಿದ್ದೇನೆ.
ಹಾ. ಹೌದೇ?
ಆ ನೋವು ನಿನಗಲ್ಲ, ನನಗಾಗುತ್ತಾ ಉಂಟು.
ಹ್ಮ್ ಹ್ಮ್
ಆದರೆ ನನ್ನನ್ನು ಕ್ಷಮಿಸಬೇಕು ನೀನು.
ಹಾಗೆ ಹೇಳಕೂಡದು ದೊಡ್ಡ ಮಾತು ಸ್ವಾಮಿ.
ಪಥ ಮಧ್ಯದಲ್ಲಿ ಬರುವಂತೆ ದಾವಾಗ್ನಿಯಾಗಿ ನಿನ್ನನ್ನು ಬಳಲಿಸಿದೆ.
ಹ್ಮ್
ಹೆಂಡತಿ ಮಗನನ್ನು ನೀನು ಮಾರಾಟ ಮಾಡಿದ್ದು ಬ್ರಾಹ್ಮಣನಿಗಾದರೂ ಬಾ ಬ್ರಾಹ್ಮಣ ಅಗ್ನಿದೇವನೇ ಸರಿ.
ಹಾ. ಓಹೋ.
ಚಾಂಡಾಲನ ಸೇವೆಯನ್ನು ಮಾಡುತ್ತೀ ಎಂದಾದರೆ ಅದು ಗುರು ಸೇವೆ ಅಂತ ಗ್ರಹಿಸಿಕೊ.
ಹ್ಮ್ ಹ್ಮ್
ವೀರಬಾಹುವೇ ಯಮನಾಗಿ ನನಗೆ ಸಹಕಾರವನ್ನು ಕೊಟ್ಟಿದ್ದ.
ಹಾ.
ಸುಡುಗಾಡಿನ ರಕ್ಷಣೆಯನ್ನು ಮಾಡುತ್ತೀ ಎಂದಾದರೆ ಅದು ಯಜ್ಞ ಸಂರಕ್ಷಣೆ ಮಾಡಿದ ಹಾಗೆ.
ಹ್ಮ್ ಹೆಣದ ಅಕ್ಕಿಯನ್ನು ಬೇಯಿಸಿ ಉಂಡನಲ್ಲ ಸ್ವಾಮಿ ನಾನು ಚಾಂಡಾಲ ವೃತ್ತಿಯಲ್ಲಿ.
ಆ ತಲೆವಕ್ಕಿಯೇ ಚಾಂದ್ರಾಯನ ವೃತ ಅದು.
ಆಹಾ.
ಯಾವಾಗ ನಿನ್ನ ಮಗ ಅಳಿದನೋ
ಎಲ್ಲ ಬಂದಿದೆ ಹೌದು ಸ್ವಾಮಿ.
ಅದೆಲ್ಲ ದೋಷವೆಲ್ಲ ದೂರವಾಯಿತು ಅನ್ನುವ ಹಾಗೆ ಗ್ರಹಿಸಿಕೊ.
ಹಾ.
ಅದೋ ನಿನ್ನ ಕುಮಾರ ಮತ್ತೆ ಬರ್ತಾ ಇದ್ದ.
ಹಾ.
ಹೆಂಡತಿ ಮಕ್ಕಳನ್ನು ಕೂಡಿಕೊಂಡು ಅದೋ ಅಯೋಧ್ಯೆಯಲ್ಲಿ ಮತ್ತೆ ನೀನು ರಾಜನಾಗಿ ಕಾಣಿಸಿಕೊಳ್ಳಬೇಕು.
ಕಂದ, ದೇವರ ದರ್ಶನವಾಗಿದೆ ಮಗನೇ, ನಮಸ್ಕಾರ ಮಾಡ್ತಾನೆ.
ಹರಿಶ್ಚಂದ್ರ, ಲೋಹಿತಾಶ್ವ, ಬನ್ನಿ ಹೀಗೆ. ಯಾವಾಗ ನಿನ್ನಿಂದ ನಾನು ಸಾಮ್ರಾಜ್ಯವನ್ನು ಪಡೆದನೋ ಅದೋ ಅದನ್ನೆಲ್ಲ ಧಾರಾದತ್ತವಾಗಿ ನಿಮ್ಮ ಪಾಲಿಗೆ ಒಪ್ಪಿಸುತ್ತೇನೆ.
ಹ್ಮ್ ನಾ ದತ್ತಾಪಹಾರ ದೋಷ ಬರುವುದಿಲ್ಲ ಸ್ವಾಮಿ ನನಗೆ.
ಏನೂ ಬರುವುದಿಲ್ಲ.
ಹಾ.
ಹಾಗಾದರೆ ಯಾಕೆ ನಾನು ಪರೀಕ್ಷಿಸಿದೆ ಅನ್ನುವುದನ್ನು ಕೇಳು.
ಹ್ಮ್
ದೇವಲೋಕದ ದೇವಸಭೆಯಲ್ಲಿ ದೇವೇಂದ್ರ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡುವಲ್ಲಿ ವಸಿಷ್ಠ ಏನನ್ನು ಹೇಳಿದನೋ ಅದನ್ನು ವಿರೋಧಿಸಿದ್ದೆ.
ಹ್ಮ್ ಹಾ.
ಪ್ರತಿಜ್ಞೆಯನ್ನು ಹೊಂದಿದವ ನಾನು.
ಹ್ಮ್
ಎಲ್ಲಿಯಾದರೂ ನನ್ನ ಮಾತು
ಹ್ಮ್
ಅಂದ್ರೆ ಸತ್ಯ ಹರಿಶ್ಚಂದ್ರನಲ್ಲಿ ಕಾಣುವುದಿಲ್ಲ ಅಂತ ಹೇಳಿದ್ರೆ ನಾನು ಗೆದ್ದ ಹಾಗೆ.
ಹ್ಮ್ ಹ್ಮ್
ಸತ್ಯ ಹರಿಶ್ಚಂದ್ರನಲ್ಲಿ ಕಾಣುವುದಿಲ್ಲ ಅಂತೇಳಿ ಆದ್ರೆ ನಾನು ಗೆದ್ದ ಹಾಗೆ.
ಹ್ಮ್ ಹ್ಮ್
ನಿನ್ನಲ್ಲಿ ಸತ್ಯವನ್ನೇ ಕಂಡಿದ್ರಿಂದ ಪ್ರತಿಜ್ಞೆಯಲ್ಲಿ ನಾನು ಸೋತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆದುದರಿಂದ ತಾನು ಸಂಪಾದಿಸಿದಂತಹ ಯಾವ ತಪಸ್ಸಿನ ಪುಣ್ಯ ಶಕ್ತಿ ಉಂಟು ಅದನ್ನು ಧಾರೆಯೆರೆಯುವುದರ ಮೂಲಕವಾಗಿ ಅದು ಕೂದಲನ್ನು ಬಿಚ್ಚಿ ಸುರೆ ಬಾಂಡೆಯನ್ನು ತಲೆಯಲ್ಲಿ ಇರಿಸಿ ಏಕ ವಸ್ತ್ರವನ್ನು ಹೊಂದಿ ದಕ್ಷಿಣಾಭಿಮುಖವಾಗಿ ಸುರೆಯನ್ನು ಇಂಟುತ್ತಾ ಹೋಗುತ್ತೇನೆ.
ಹ ಹ್ಮ್ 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 ಹ್ಮ್
ನೂರು ಕಾಲ ಬಾಳಿ ಲೋಕಮುಖಕ್ಕೆ ಆದರ್ಶರಾಗಿ ಸತ್ಯವೇ ನಿತ್ಯವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಧನ್ಯೋಸ್ಮಿ ಧನ್ಯೋಸ್ಮಿ ಧನ್ಯೋಸ್ಮಿ.